ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನಾವು ಇವತ್ತೊಂದು ಟೂರಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಒಳ್ಳೆ ಪ್ರವಾಸ ಸ್ಥಳ, ಐತಿಹಾಸಿಕ ಸ್ಥಳ ಬಳ್ಳಿಗಾವಿ. ಬಳ್ಳಿಗಾವಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿರುವ ಒಂದು ಐತಿಹಾಸಿಕ ಸ್ಥಳ ಇದು. ತುಂಬ ಚೆನ್ನಾಗಿದೆ. ದಕ್ಷಿಣ ಕೇದಾರನಾಥೇಶ್ವರ ಅಂತ ಕರೆಯಲ್ಪಡ್ತಾರೆ ಇದನ್ನು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಹೊಯ್ಸಳೇಶ್ವರ ವಿಷ್ಣುವರ್ಧನ್ ಅವರ ರಾಣಿ ಶಾಕುಂತಲಾ ದೇವಿ ತವರು ಮನೆಯ ಹೊಯ್ಸಳ ಶೈಲಿಯ ಕೇದಾರನಾಥೇಶ್ವರ ದೇವಾಲಯ ಅಂತ ಹೇಳ್ತಾರೆ ಇದಕ್ಕೆ. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಪ್ರಾರಂಭವಾಗಿದೆ, ಹೊಯ್ಸಳೇಶ್ವರ ಕಾಲದಲ್ಲಿ ಸಂಪೂರ್ಣಗೊಂಡಿದೆ ಅಂತ ಕರೆಯಲ್ಪಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಕಂಬಗಳು. ನಮ್ಮವರೆಲ್ಲ ಇಲ್ಲಿ ನೋಡಿ, ಎಲ್ಲ ನಾನು ಎಲ್ಲರೂ ಸೇರ್ಕೊಂಡು ಕಂಬಗಳನ್ನ ಹಿಡ್ಕೊಂಡಿದ್ದೀವಿ ಹೇಗೆ ಅಂತ. ಫಸ್ಟು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಆಮೇಲೆ ನಮ್ಮದೆಲ್ಲ ಇರುತ್ತಲ್ಲ ಹೆಣ್ಮಕ್ಳದ್ದು, ನಂದು ಏನು ಒಂದೇ ಡ್ರೆಸ್ಸಲ್ಲಿ ಎಷ್ಟು. ಆದರೆ ನಾವು ಹೋದವಾಗ ಬಾಗಿಲು ಹಾಕಿತ್ತು ಇಲ್ಲಿ, ಯಾಕೆಂದರೆ ನಾವು ಹೋಗಿದ್ದ ಸಮಯನೇ ಸರಿ ಕರೆಕ್ಟ್ ಟೈಮ್ ಆಗಿರಲಿಲ್ಲ. ಯಾಕೆಂದರೆ ನಾವೊಂದು 10 ಪ್ಲೇಸ್ ಒಂದೇ ದಿನ ನೋಡಿದ್ದೀವಿ. ನಾವು ಶಿವಮೊಗ್ಗ ಜಿಲ್ಲೆಯವರಲ್ವಾ, ಸಾಗರ ತಾಲೂಕು, ಹಾಗಾಗಿ ನಮ್ಮದು ಎಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲೇ ಏನೇನು ನೋಡಬೇಕು ಎಲ್ಲ ನೋಡ್ಕೊಂಡ್ವಿ. ಹಾಗೇನು ಎಲ್ಲ ದೇವ್ರ ನಮಸ್ಕಾರ ಎಲ್ಲ ಮಾಡಿಕೊಂಡು ಆಮೇಲೆ ನಮ್ಮದು ಫೋಟೋಶೂಟು ವೀಡಿಯೋಸು ಎಲ್ಲ ಆಯಿತು. ತುಂಬ ಚೆನ್ನಾಗಿದೆ. ಕರ್ನಾಟಕದಲ್ಲೇ ಇರೋ ಅಂಥದ್ದು ಇದು. ಕರ್ನಾಟಕದಲ್ಲಿ, ಕರ್ನಾಟಕ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಲ್ಲಿರೋ ಅಂಥದ್ದು. ಶಿಕಾರಿಪುರದಿಂದ ಸ್ವಲ್ಪನೇ ದೂರ ಆಗುತ್ತೆ, ತುಂಬ ದೂರ ಅಲ್ಲ. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ ಅಷ್ಟು ಮರ್ತೋಗ್ಬಿಟ್ಟಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ, ವೈಭವವಾಗಿ ತುಂಬ ಚೆನ್ನಾಗಿದೆ. ಇದ್ರ ಬಗ್ಗೆ ಬೇಕು ಅಂದರೆ, ನೋಡಬೇಕು ಅಂದರೆ ಒಂದು ಸಲ ಬಂದು ನೋಡಿ, ಕಣ್ ತುಂಬ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಐತಿಹಾಸಿಕ ಸ್ಥಳಗಳು, ಅಡುಗೆ, ಹೀಗೆ ವೆರೈಟಿ ಬರುತ್ತೆ ಇನ್ನೂ. ನೀವು ನನಗೆ ಸಪೋರ್ಟ್ ಮಾಡಿದರೆ ನಾನು ಇಲ್ಲಿ ವೀಡಿಯೋ ಮಾಡಲಿಕ್ಕೆ ನನಗೆ ಸಹಾಯ ಆಗುತ್ತೆ. ನೋಡಿ ದೇವ್ರುಗಳನ್ನ ಎಷ್ಟು ಚೆನ್ನಾಗಿಟ್ಟಿದ್ದಾರೆ. ಇಲ್ಲೊಂದು ಎದುರುಗಡೆ ಒಂದು ನೋಡಿ, ಇದು ದೇವ್ರು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದು ಬಸವಣ್ಣ, ತುಂಬ ದೊಡ್ಡದಿದೆ ಬಸವಣ್ಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೋಡಿ ಎಷ್ಟು ಚೆನ್ನಾಗಿದೆ. ನಮಗಂತೂ ಒಂದು ಖುಷಿ ಅಂದರೆ ಖುಷಿ. ನೋಡಿ ಎಷ್ಟು ಕಾಲದ್ದು ಅಲ್ವಾ ಇದು, ಎಷ್ಟು ವರ್ಷದ ಹಿಂದಿಂದು ಹೇಗಿರುತ್ತೆ ನೋಡಿ. ಇನ್ನೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಖುಷಿಯಾಗುತ್ತೆ ಈ ಸ್ಥಳಗಳನ್ನೆಲ್ಲ ನೋಡಿದರೆ. ನಮ್ಮದು ಒಂದು ಡೇ ಟೂರ್ ಆಗಿರೋದ್ರಿಂದ ಸುಮಾರು ಕಡೆ ನಾವು ಹೋಗಿ ಬಂದ್ವಿ. ಬೆಳಗ್ಗೆ 5 ಗಂಟೆಗೆ ಹೊರಟಿದ್ವಿ ನಾವು, ರಾತ್ರಿ 9 ಗಂಟೆಗೆ ಮನೆಗೆ ಬಂದ್ವಿ. ಎಲ್ಲ ಕಡೆ ನೋಡಿಕೊಂಡು ಸುತ್ತಾಡಿಕೊಂಡು ಒಂದು 25 ಜನ 20 ಜನ ಹೋಗಿದ್ವಿ.
ನೋಡಿ ಎಷ್ಟು ಚೆನ್ನಾಗಿದೆ ಕಂಬಗಳು ನೋಡಿ, ಒಂದೊಂದು ಕಂಬನೂ ಎಷ್ಟು ನೀಟಾಗಿ ಕೆತ್ತಿದ್ದಾರೆ. ಈ ಹಳೇ ಕಾಲದ ಕಂಬಗಳು. ದೇವಸ್ಥಾನ ನೋಡಿ ಎಷ್ಟು ಶಿವ ಎಷ್ಟು ಚೆನ್ನಾಗಿದ್ದಾನೆ, ಕೇದಾರನಾಥೇಶ್ವರ. ಹಾಗೆ ಇಲ್ಲಿ ಗಣಪತಿ, ಆಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ. ಹೊರಗಡೆ ಬಂದೆ ನಾನು. ಹೊರಗಡೆ ಬಂದು ನೋಡಿ ಈ ಥರ ಸುತ್ತ ಪಕ್ಕದಲ್ಲಿ ಒಂದು ಅಮ್ಮನವ್ರ ದೇವಸ್ಥಾನ. ಹಾಗೆ ಎಲ್ಲ ಕಡೆಯೂ ವೀಡಿಯೋ ಮಾಡಿಕೊಂಡೆ ನಾನು, ಸಾಧ್ಯವಾದಷ್ಟು ನಿಮ್ಗೆ ಹಂಚ್ಕೊಳ್ಳೋಣ, ನಿಮ್ಗೆ ತೋರಿಸ್ಕೊಳ್ಳೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಹೊರಗಡೆ ಇದು. ಹೊರಗಡೆ ಇದೇನೋ ಬೇರೆ ಥರ ಡಿಸೈನ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಕೆತ್ತಿದ್ದಾರೆ ಕಲ್ಲಿನಿಂದನೇ. ಎಲ್ಲ ಕಲ್ಲಿನಿಂದನೇ ಮಾಡಿರ್ತಕ್ಕಂಥ ದೇವಸ್ಥಾನ. ಇವನ್ನೆಲ್ಲ ನಾವು ಉಳಿಸ್ಕೊಂಡು ಹೋಗಬೇಕು, ಇವನ್ನೆಲ್ಲ ಉಳಿಸ್ಬೇಕು, ಇವನ್ನೆಲ್ಲ ಬೆಳೆಸಬೇಕು, ಇದನ್ನೆಲ್ಲ ಕಾಪಾಡ್ಕೊಂಡು ಹೋಗಬೇಕು. ಯಾಕೆಂದರೆ ಇದನ್ನೆಲ್ಲ ಇನ್ನು ಯಾರೂ ಈ ಥರ ಇಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಈ ಥರ ದೇವಸ್ಥಾನಗಳನ್ನ ಕಟ್ಟಲಿಕ್ಕೆ ಅಲ್ವಾ? ಹೌದು ಅಂದರೆ ಕಮೆಂಟ್ ಮಾಡಿ ಹೇಳಿ, ಹೌದು ಅಲ್ವೋ ಅಂತ ಕಮೆಂಟ್ ಮಾಡಿ. ಯಾಕೆ ಅಂದರೆ ನೋಡಿ ಎಷ್ಟು ಚಂದವಾಗಿ ಆ ಗೋಪುರ ನೋಡಿ, ಮೇಲ್ಗಡೆ ಲಾಂಛನ ನೋಡಿ ಕಾಣಿಸ್ತಾ ಇದೆ ಅಲ್ವಾ? ಹಾಗೆ ಸುತ್ತ ಚೆನ್ನಾಗಿಟ್ಟಿದ್ದಾರೆ. ಇಲ್ಲಿ ಏನು ದುಡ್ಡನ್ನು 1 ರೂಪಾಯಿನೂ ದುಡ್ಡು ತೊಗೊಳ್ಲಿಲ್ಲ ಎಲ್ಲಿನೂ. ನಾವು ದೇವ್ರಿಗೆ ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಆದರೆ ಬೇರೆ ಕಡೆ ಎಲ್ಲ ಕೆಲವು ಕಡೆ ಹೋಗಿದರೆ ಪಾರ್ಕಿಂಗ್ ಚಾರ್ಜ್ ಅಂತೆ, ನೀವು ಒಳಗಡೆ ಹೋಗ್ಲಿಕ್ಕೆ ಟಿಕೆಟು ಹಾಗೆ ಹೀಗೆ ಅಂತಿರುತ್ತೆ. ಇಲ್ಲಿ ಏನಿಲ್ಲ. ಮತ್ತು ಏನು ಗೊತ್ತಾ, ಅಲ್ಲಿ ಯಾವ ಜನಗಳು ಜಾಸ್ತಿ ಇರಲಿಲ್ಲ ನಾವು ಹೋದವಾಗ. ನಾವು ಹೋಗಿದ್ದು ಡೇನೂ ಸಂಡೇ ಆಗಿರಲಿಲ್ವಲ್ಲ, ಹಾಗಾಗಿ ನಾನು ಒಂದು ರೌಂಡ್ ಬಂದೆ. ಹಾಗೆ ಎಲ್ಲರೂ ಲಾಸ್ಟಿಗೆ ನೋಡಾದಮೇಲೆ ಒಂದು ರೌಂಡ್ ಬಂದು ವೀಡಿಯೋ ಮಾಡಿಕೊಂಡು ನಿಮಗೆ ಬೇರೆಯವ್ರ ಹತ್ರನೂ ಒಂಚೂರು ನನ್ನ ಫ್ರೆಂಡ್ಸ್ ಹತ್ರನೂ ಕೊಟ್ಟೆ, ಒಂಚೂರು ನನ್ನನ್ನು ವೀಡಿಯೋ ಮಾಡಿ ಅಂತ ಇರುತ್ತಲ್ವ ನಮ್ಮದು.